ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕಾವ್ಯ ಅಂತ. ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀನಿ ನನ್ನ ಮಗನಿಗೋಸ್ಕರ. ಅವ್ನು ಯಾವಾಗಲೂ ಈ ವಿಡಿಯೋ ಮಾಡೋದು, ಎಲ್ಲನೂ ಹೋದರೆ "ಅಮ್ಮ, ನಾನು ವೀಡಿಯೋ ಮಾಡ್ತೀನಿ, ನೀನು ರೆಕಾರ್ಡ್ ಮಾಡಮ್ಮ" ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನು, ಹೌದಲ್ವಾ, ಒಂದು ವಿಡಿಯೋ ಮಾಡಿ ನಾನು ಒಂದು ಯೂಟ್ಯೂಬ್ ಚಾನಲ್ ಯಾಕೆ ಓಪನ್ ಮಾಡಬಾರ್ದು, ಚೆನ್ನಾಗಿ ಮಾಡ್ತಾನಲ್ವ ವೀಡಿಯೋನ ಅಂತ ಹೇಳಿ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ನನ್ನ ನಾದಿನಿ ಮಗ ನಹುಷ್ ಅಂತ, ಅವನು ರಜಕ್ಕೆ ಬಂದಾಗ ಎಡಿಟ್ ಮಾಡ್ತಾ ಇದ್ದ. ಅವನು ಇವನು ವೀಡಿಯೋ ಮಾಡ್ತಿದ್ದ, ಅವನು ಎಡಿಟ್ ಮಾಡಿ ಸೌಂಡ್ ಇವನ್ದು ಸೌಂಡ್ ಕೊಡ್ತಿದ್ದ, ಅವನು ಎಡಿಟ್ ಮಾಡೋನು. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಆವಾಗ ಅನ್ನಿಸ್ತು ನನಗೆ, ಯಾಕೆ ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬಾರ್ದು, ಇಬ್ಬರು ಚೆನ್ನಾಗಿ ಮಾಡ್ತಾರಲ್ಲ ವೀಡಿಯೋ ಅಂದ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ವಿ. The name is ಧಕ್ಷಿತ್ ಅಂತ. ಹಾಗೆ ನಾನು ಕೆಲವೊಂದು ವಿಡಿಯೋ ಹಾಕ್ಬೋದಲ್ವ, ನಾನು ಏನಾದರೂ ಮಾಡಿ, ಅಡುಗೆ ಏನಾದರೂ ಮಾಡಿ ಅಂತ ಹೇಳಿ ಮಾಡಿ ಯೂಟ್ಯೂಬ್ ಚಾನಲಲ್ಲಿ the name is ಧಕ್ಷಿತ್ ಅಂತ ಆ ಚಾನಲಲ್ಲಿ ನಾನು ಅಡುಗೆಗಳನ್ನ ಮಾಡಿ ಹಾಕ್ತಾಯಿದ್ದೀನಿ. ಈ ಚಾನಲ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.